ನಮಸ್ತೆ ವೀಕ್ಷಕರೇ, ಎಲ್ರಿಗೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಮಹಿಳೆಯಾದವರು ಸಮಾಜದಲ್ಲಿ, ಪ್ರಪಂಚದಲ್ಲಿ ಸಾಕಷ್ಟು ಶ್ರೇಷ್ಠವಾದಂತಹ ಮತ್ತೆ ಸಾಕಷ್ಟು ಪಾತ್ರವನ್ನ ನಿಭಾಯಿಸ್ತಾ ಇರ್ತಾರೆ. ಅಕ್ಕನಾಗಿ, ತಂಗಿಯಾಗಿ, ತಾಯಿಯಾಗಿ, ಹೆಂಡತಿಯಾಗಿ ಮತ್ತೆ ಮಗಳಾಗಿಯೂ ಕೂಡ ತನ್ನ ಪಾತ್ರವನ್ನ ನಿಭಾಯಿಸ್ತಾ ಇರ್ತಾಳೆ ಮಹಿಳೆಯಾದವಳು. ಮಹಿಳೆ ಅಂತ ಅಂತಂದ್ರೆ ತಾನು ತನ್ನ ಜೀವವನ್ನು ಕೂಡ ಪಣಕ್ಕಿಟ್ಟು ಇನ್ನೊಂದು ಜೀವಕ್ಕೆ ಜೀವ ನೀಡುವಂತಹ ಒಂದು ವಿಶೇಷವಾದಂತಹ ಸಾಧನೆಗೈತಾರೆ. ಸಾಕಷ್ಟು ಸ್ಥಾನಮಾನಗಳಲ್ಲಿರ್ಬೋದು ಅಥವಾ ಸಮಾಜದಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಗಂಡಸರಿಗೆ ಪೈಪೋಟಿ ನೀಡುವಂತೆ ಮತ್ತೆ ಗಂಡಸರ ಸಮನಾಗಿ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯಾದವಳು ಸಾಧನೆಗೈತಾ ಇದ್ದಾಳೆ ಮತ್ತು ಸಮನವಾಗಿ ನಿಲ್ತಾ ಇದ್ದಾಳೆ. ಇದು ಈ ವಿಚಾರವಾಗಿ ನನ್ನ ಜೊತೆ ಮಾತಾಡಲಿಕ್ಕೆ ಒಬ್ಬ ಇದೇ ರೀತಿಯಾದಂತಹ ಸಮಾಜಮುಖಿ ಕೆಲಸವನ್ನ ಮಾಡಿಕೊಂಡು ಸಮಾಜದಲ್ಲಿ ಸೇವೆಯನ್ನ ನಿರಾತವ ನಿರಂತರವಾಗಿ ನೀಡ್ತಾ, ಹಾಗೇನೆ ಮಾಧ್ಯಮಗಳಿಂದ ದೂರ ಆಗಿ ಸ ಪ್ರಚಾರಗಳಿಗೆ ಒಳಗಾಗದೇ ಇರುವಂತಹ ಮಹಿಳೆ ಇದ್ದಾರೆ. ಡಾಕ್ಟರ್ ಶರಣು ಪ್ರಕಾಶ್ ಪಾಟೀಲ್ ಸರ್ ಅವರ ಹೆಂಡತಿ dr bhagyashree patil ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಮೊದಲನೇದಾಗಿ ನಿಮಗೆ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ.
ಮಹಿಳಾ ದಿನಾಚರಣೆ ದಿನ ನನ್ನ ಜೊತೆ ಇದ್ದೀರಾ. ಮಹಿಳೆಯ ದಿನಾಚರಣೆ ವಿಶೇಷವಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಮಸ್ಕಾರ ಹಾಗೂ ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. womens day ಹಾಗೂ ಮಹಿಳೆ ದಿನಾಚರಣೆ ಅಂದರೆ ಎಲ್ಲ ಹೆಣ್ಮಕ್ಳಿಗೆ ಒಂದು ಹಬ್ಬ ಇದ್ದಿದ್ದ ಥರ. ಯಾಕಂದರೆ ಇದೊಂದೇ ದಿನ ನಾವೆಲ್ಲರಿಗೂ ನಮ್ಮ ಸಂಭ್ರಮ ಮಾಡಬೇಕಾಗಿಲ್ಲ. ನನ್ನ ವಿಚಾರದ ಪ್ರಕಾರ ಪ್ರತಿದಿನ ಎಲ್ಲ ಮಹಿಳೆಗೂ ಒಂದು ಆದ್ಯತೆ ಸಿಕ್ಕಿ ಅವಳಿಗೆ ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಆಸ್ಪದ ಸಿಗಬೇಕು ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಮಹಿಳೆ ಶಾರೀರಿಕವಾಗಿ ಅನ್ ಎಲ್ಲರೂ ಹೇಳಿದ ಪ್ರಕಾರ ವೀಕ್ ಅಂತ ಹೇಳ್ತಾರೆ, ಬಟ್ ಅವಳಿಗೆ ಇನ್ನೊಂದು ಅಡ್ವಾಂಟೇಜ್ ಅಂತಂದರೆ ನೇ ನ್ಯಾಚುರಲಿ ಹೆಣ್ಮಗಳಿಗೆ ಹಾರ್ಮೋನಲ್ಲಿ ಹಾಗೂ ಅವಳ ವಿಚಾರವಂತಿಕೆಯಲ್ಲಿ, ಅವಳ ತಾಳ್ಮೆಯಲ್ಲಿ ಹಾಗೂ ಕೆಲವೊಂದು ಪಾತ್ರದಲ್ಲಿ ಅವಳು ಗಂಡಿಗಿಂತ ಮುಂದೆ ಇರ್ತಾಳೆ. ಹಾಗಾಗಿ ಅವಳು ಕೆಲವೊಂದು ಆಸ್ಪದ ಸಿಕ್ಕಲ್ಲಿ ಗಂಡಿಗಿಂತ ಜಾಸ್ತಿ ಅವಳ ಪರ್ಫಾರ್ಮ್ what you say ಹಾಂ ಅವಳ ಪರ್ಫಾರ್ಮೆನ್ಸ್ ಮಾಡಿ ತೋರಿಸ್ಬೋದು. ಅದಕ್ಕಾಗಿ ನನ್ನ ಅಭಿಪ್ರಾಯ ಏನಂದರೆ, ನಾವು ಮುಂದೆ ನೀವು ಹಿಂದೆ ಅನ್ನೋದು ನಾ ಇಂಥದ್ರಲ್ಲಿ ಬಿಲೀವ್ ಮಾಡೋದಿಲ್ಲ. ನನ್ನ ಪ್ರಕಾರ ಇಬ್ಬರು ಜೊತೆ ಜೊತೆಗೆ ಇದ್ದು ಒಬ್ಬರನ್ನೊಬ್ಬರು ಸಪೋರ್ಟ್ ಮಾಡಿಕೊಂಡು ಸಮಾಜಮುಖಿ ಜೀವನ ಮಾಡಬೇಕು ಅಂತ ನನ್ನ ಅಭಿಪ್ರಾಯ.
ಹೌದು ಮೇಡಮ್, ನೀವು ಹೇಳ್ದಾಗೆ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಮಹಿಳೆ ತನ್ನ ಸಾಧನೆಯನ್ನ ಗೈದಿದ್ದಾಳೆ. ಹುಡುಗರಿಗೂ ಅಂದ್ರೆ ಗಂಡಸರಿಗೂ ಮತ್ತು ನನಗೂ ಕೂಡ ಯಾವುದೇ ರೀತಿಯಾದಂತಹ ವ್ಯತ್ಯಾಸ ಇಲ್ಲವ ಇಲ್ಲ ಅನ್ನುವ ರೀತಿಯಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಸಾಧನೆಗೈತಾ ಇರೋದು ಒಂದು ರೀತಿಯಲ್ಲಿ ನನಗೂ ನಿಮಗೂ ಎಲ್ರಿಗೂ ಕೂಡ ಮಹಿಳೆಯರಿಗೆ ಹೆಮ್ಮೆಯ ವಿಚಾರ. ಹಾಗೇನೆ ಮಹಿಳೆಯ ದಿನದ ವಿಶೇಷವಾಗಿ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಪ್ರೌಢ ವ್ಯವಸ್ಥೆ ಬಗ್ಗೆ ಆಗಿರ್ಬೋದು ಅಥವಾ ಮಹಿಳೆಯ ಆರೋಗ್ಯದ ವಿಚಾರವಾಗಿ ಸಾಕಷ್ಟು ಕ್ರಮಗಳು ಅಥವಾ ಸಾಕಷ್ಟು ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಿಕಾಕ್ಷನ್ ತಗೊಳ್ಳೋದು ತುಂಬಾ ಅಗತ್ಯ ಇದೆ. ಎಕ್ಸ್ಪೆಷಲಿ ನೀವು ಡಾಕ್ಟರ್ ಆಗಿರೋದ್ರಿಂದ, ಸಾಕಷ್ಟು ಸಮಾಜಮುಖಿ ಕೆಲಸದಲ್ಲಿ ತೊಡಗಿಕೊಂಡಿರೋದ್ರಿಂದ ಮಹಿಳೆಯ ಆರೋಗ್ಯ ವಿಚಾರವಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಆರೋಗ್ಯದ ಬಗ್ಗೆ ಮಾತಾಡಬೇಕಾದಾಗ ನಾವು ಮಗು ಹೊಟ್ಟೆಯಲ್ಲಿರೋದ್ರಿಂದನೇ ಆರಂಭ ಮಾಡಬೇಕಾಗುತ್ತೆ. ಒಂದು ತಾಯಿ ಹೊಟ್ಟೆಯಲ್ಲಿ ಮಗು ಮೂಡ್ಕೊಂಡ್ಬಂದಾಗ ತಾಯಿಯ ಆರೋಗ್ಯವಂತ ಇದ್ದರೆ ಒಳ್ಳೆಯ ಮಗು ನಮಗೆ ದೊರಕ್ತದೆ. ಆ ಒಂದು ಸರಿ ಆ ಮಗುವಿನ ಜನನ ಆದಮೇಲೆ ಆ ಮಗು ಒಂದು ಪ್ರೌಢಾವಸ್ಥೆ ತಲುಪುವರೆಗೂ ಹೆಣ್ಣು ಹಾಗೂ ಗಂಡುವಿನ ಮಗು ಗಂಡು ಮಗುವಿನ ಮಧ್ಯ ಅಂಥ ಜಾಸ್ತಿ ವ್ಯತ್ಯಾಸ ಏನೂ ಇರೋದಿಲ್ಲ. ಜೆನೆಟಿಕಲಿ ಬೇರೆ ಮಕ್ ಆಗಿದ್ದೇ ಹೊರತು ಶಾರೀರಿಕವಾಗಿ ಅಂಥ ವ್ಯತ್ಯಾಸ ಇರೋದಿಲ್ಲ. ಒಂದು ಬಾರಿ ಪ್ರೌಢಾವಸ್ಥೆ ಅಂತ ರೀಚ್ ಆದಮೇಲೆ ಆ ಹೊತ್ತಲ್ಲಿ ಸಾಕಷ್ಟು ಶಾರೀರಿಕ ವ್ಯತ್ಯಾಸ ಬರಲಿಕ್ಕೆ ಆರಂಭವಾಗುತ್ತೆ. ಇಂಥ ಶಾರೀರಿಕ ವ್ಯತ್ಯಾಸದ ಬಗ್ಗೆ ನಾವೆಲ್ಲ ತುಂಬ ಸ್ಪೆಷಲಿ ಫ್ಯಾಮಿಲಿ ಮೆಂಬರ್ಸ್, ತಾಯಿ ಆಗಲಿ ತಂದೆ ಆಗಲಿ ಫ್ಯಾಮಿಲಿ ಮೆಂಬರ್ಸ್ ಆಗಲಿ, ಆ ಮಗುವಿಗೆ ಇದರ ಬಗ್ಗೆ ಮೊದಲಿಂದಾನೇ ತಿಳುವಳಿಕೆ ಕೊಟ್ಟು ಆ ಹೊತ್ತಲ್ಲಿ ಹೇಗೆ ಇರಬೇಕು ಅನ್ನೋದ್ರ ಬಗ್ಗೆ ನಾವು ತಿಳುವಳಿಕೆ ಕೊಡೋದು ನಮ್ಮ ಆದ್ಯ ಕರ್ತವ್ಯವಾಗಿದೆ.
ಹೌದು. ಇನ್ನು ಮಹಿಳೆಯರು ಪ್ರೌಢಾವಸ್ಥೆಯಲ್ಲಿ ಸಾಕಷ್ಟು ಕ್ರಮಗಳನ್ನು ತಗೊಳ್ಬೇಕಾಗತ್ತೆ. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಸುಮಾರು ನಮ್ಮ ಮೊದಲೇ ಆಗಿದ್ರೆ ಒಂದು ಹದಿನೇಳು ಹದಿನೆಂಟು ವರ್ಷಕ್ಕೆ ತನ್ನ ಮೆನ್ಸ್ಟ್ರೇಷನ್ ಸೈಕಲ್ ಪ್ರಾರಂಭವಾದರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಆಹಾರ ಕ್ರಮ ಮತ್ತು ಜೀವನ ಕ್ರಮ ಏನು ನಾವು ನಡೆಸ್ತಾ ಇದ್ದೀವಿ, ಈ ಕಾರಣದಿಂದಾಗಿ ಸುಮಾರು ಎಂಟತ್ತು ವರ್ಷಗಳಿಗೆ ಹೆಣ್ಣು ಮಕ್ಕಳು ಪ್ರೌಢಾವಸ್ಥೆಯಲ್ಲಿ ತಮ್ಮ ಏನು ಮುಟ್ಟಿನ ಇದು ಋತುಚಕ್ರವನ್ನು ಪ್ರಾರಂಭವಾಗ್ತಿರುವಂಥದ್ದು. ಇದರಿಂದ ಆಕೆಯ ಆರೋಗ್ಯಕ್ಕೂ ಕೂಡ ಸಮಸ್ಯೆ, ಮತ್ತೆ ಸಮಾಜದಲ್ಲಿ ಬಹುಶಃ ಎಲ್ಲೋ ಒಂದು ಕಡೆ ಒಂದು ರೀತಿಯಾದಂತಹ ಏನು ಹಿಂಜರಿಕೆಯನ್ನು ಕೂಡ ಮಹಿಳೆಯರು ಅನುಭವಿಸ್ತಾ ಇರ್ತಾರೆ. ಇದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಿಜ ಇದು. ಇವಾಗ ಮೆನ್ಸ್ಟ್ರುಯೇಷನ್ ಏಜ್ ಅಥವಾ ಮೆನಾರ್ಕೆ ಅಟೈನ್ ಮಾಡೋ ಏಜು ನಾವು ಒಂದು ಹತ್ತು ಹನ್ನೆರಡು ವರ್ಷಕ್ಕಿಂತ ಕಂಪೇರ್ ಮಾಡಿದರೆ ಒನ್ ಟು ಟೂ ಇಯರ್ಸ್ ಮೊದಲಾಗ್ಬಿಟ್ಟಿದೆ. ನಾವು ಮೊದಲೆಲ್ಲ ಹನ್ನೆರಡು ವರ್ಷದ ಮೇಲ್ಪಟ್ಟ ಆದವರಿಗೆಲ್ಲ ನಾರ್ಮಲ್ ಅಂತ ಹೇಳ್ತಿದ್ವಿ. ಈಗ ಹತ್ತು ವರ್ಷ ಆದರೂ ಕೂಡ ನಾವು ಅದನ್ನು ನಾರ್ಮಲ್ ಅಂತಲೇ ತಗೊಳ್ತಾ ಇದ್ದೀವಿ. ಯಾವುದೇ ಮೆನಾರ್ಕೆ ಹತ್ತು ವರ್ಷಕ್ಕಿಂತ ಮೊದಲು ಬಂತು ಅಂದರೆ ಅದಕ್ಕೆ ಪ್ರಿಕಾಷಸ್ ಪ್ಯೂಬರ್ಟಿ ಅಂತ ಹೇಳ್ತೀವಿ. ಇದಕ್ಕೆಲ್ಲ ಕಾರಣ ಈಗ ಸದ್ಯ ವಾತಾವರಣದಲ್ಲಿ ಆಗುತ್ತಿರುವ ವ್ಯತ್ಯಾಸಗಳಿರ್ಬೋದು, ಆಹಾರ ಪದ್ಧತಿಯಲ್ಲಿರುವ ವ್ಯತ್ಯಾಸಗಳಿರಬಹುದು, ಹಾಗೂ ಮಗುವಿನ ಶಾರೀರಿಕ ವಿಕಸತೆ ಅಂತ ಏನು ಹೇಳ್ತೀವಿ ಅದು ಅಷ್ಟು ಮಟ್ಟಿಗೆ ಕರೆಕ್ಟಾಗಿ ಆಗ್ತಾ ಇಲ್ಲ. ಯಾಕಂದರೆ ಮಗುವಿಗೆ ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದು ತುಂಬ ಕಮ್ಮಿಯಾಗಿ ಹೋಗಿಬಿಟ್ಟಿದೆ. ಜೊತೆಗೆ ಮಗು ಬಹಳ ಬೇಗ psychologically it is growing more ಅಂತ ಹೇಳ್ಬೋದು. ಯಾಕಂದರೆ ಎಕ್ಸ್ಪೋಜರ್ ತುಂಬ ಜಾಸ್ತಿ ಸಿಗ್ತಾ ಇದೆ ಮಕ್ಕಳಿಗೆ. ಇದೆಲ್ಲ ಒಟ್ಟುಗೂಡಿಸಿ ಈ ಥರದ ಚೇಂಜಸ್ ಬರಲಿಕ್ಕೆ ಕಾರಣವಾಗ್ತಾ ಇದೆ.
ಕಾರಣ ಆಗುತ್ತೆ. ಹೌದು. ಎಲ್ಲೋ ಒಂದು ಕಡೆ ಎಲ್ಲಾ ಕ್ಷೇತ್ರದಲ್ಲೂ ಮಹಿಳೆಯರು ಮುಂದುವರಿತಾ ಇದ್ರು, ಗಂಡಸರಿಗೆ ಸಮಾನವಾಗಿ ತಮ್ಮ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ತಾ ಇದ್ರು, ಎಲ್ಲೋ ಒಂದು ಕಡೆ ಹೆಣ್ಣು ಮಕ್ಕಳಿಗೆ ಫಿಸಿಕಲ್ ಹರಾಸ್ಮೆಂಟ್ ಆಗುವಂಥದ್ದು ಅಥವಾ ಸಮಾಜದಲ್ಲಿ ಸರಿಯಾದ ರಕ್ಷಣೆಯನ್ನ ನೀಡಲಿಕ್ಕೆ ಎಲ್ಲೋ ಒಂದು ಕಡೆ ನಾವು ನೀವು ಎಲ್ಲರೂ ಕೂಡ ಏನು ಸೋಲ್ತಾ ಇದ್ದೀವಿ. ಇದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಇದೆ ಇಂಥದ್ರ ಬಗ್ಗೆ ನಮ್ಮ ಸಮಾಜದಲ್ಲಿ ಅಂತ ಒಂದು ಕಾರ್ನರ್ ಇನ್ನೂ ಇದೆ. ಅದು ತುಂಬ ಶೇಮ್ಫುಲ್ ಅಂತ ನಾನು ಹೇಳ್ತೀನಿ. ಅದನ್ನು ನಾವು ನಮ್ಮ ಮಕ್ಕಳಿಗೆ ನಮ್ಮ ಮನೆಯಿಂದನೇ ಅದ್ರ ಬಗ್ಗೆ ತಿಳುವಳಿಕೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಗುಡ್ ಟಚ್ ಬ್ಯಾಡ್ ಟಚ್ ಅನ್ನೋದ್ರ ಬಗ್ಗೆ ನಾವು ಮಗುಗೆ ಮೊದಲಿಂದನೇ ಅದ್ರ ಬಗ್ಗೆ ತಿಳುವಳಿಕೆ ಕೊಡಬೇಕು. ಮಗು ಈ ಥರದ ಬಗ್ಗೆ ನಾವು ಎಜುಕೇಷನ್ ಕೊಡಬೇಕು ಅಂದರೆ ಮಗುವಿಗೆ ತಿಳುವಳಿಕೆ ಬರೋದು ಅಂದರೆ ಎರಡು ಮೂರು ವರ್ಷದ ನಂತರ ಈಗಿನ ಮಕ್ಕಳು ಒಂದು ತಕ್ಕ ಮಟ್ಟಿಗೆ ಅಂಡರ್ಸ್ಟ್ಯಾಂಡಿಂಗ್ ಕೆಪಾಸಿಟಿ ಬರಲಿಕ್ಕೆ ಆರಂಭ ಆಗುತ್ತೆ. ಅದು ಅಥವಾ ಮೂರು ನಾಲ್ಕು ವರ್ಷದಿಂದನೇ ಅದು ಮಗುವಿಗೆ ಇದ್ರ ಬಗ್ಗೆ ತಿಳುವಳಿಕೆ ಕೊಡಬೇಕು. ಹಾಗೆ ಮಗು ಬೆಳೀತಾ ಬೆಳೀತಾ ಒಂದು ಮುಂದಿನ ಆರೋಗ್ಯ ಕ ಚೆನ್ನಾಗಿರಬೇಕು ಅಂದರೆ ನಾವು ಈ ಇಷ್ಟೊತ್ತಿಗೆ ಎಲ್ಲ ಮಾತಾಡ್ಕೊಂಡ್ವಿ ಆಹಾರ ಪದ್ಧತಿ ಅದೆಲ್ಲ. ಸೊ ನಾವು ಮನೆಯಲ್ಲಿ ಬೇಸಿಕ್ ಇದ್ರ ಬಗ್ಗೆ ಮೊದಲಿಂದಾನೇ ಪ್ರಿಪೇರ್ ಆಗಬೇಕು. ಹಾಗೂ ಅವು ಮಗು ಮುಂದೆ ಮೆನಾರ್ಕೆ ಅಟೈನ್ ಮಾಡಬೇಕಾದ್ರೆ ಏನೇನು ಅದ್ರ ಬಗ್ಗೆ ತಿಳುವಳಿಕೆ ಬೇಕು ಅನ್ನೋದು ಇವಾಗ ನಾವು ಟೀಚ್ ಮಾಡಲಿಕ್ಕೆ ತುಂಬ ಈಸಿ ಇದೆ. ಈಗಿನ ಕಾಲದಲ್ಲಿ ಬಹಳಷ್ಟು ಸ್ಟಾ ಟೀಚಿಂಗ್ ಮಟೀರಿಯಲ್ ಈಸಿಲಿ ಸಿಕ್ಬಿಡುತ್ತೆ, ವಿಡಿಯೋಸ್ ಇರುತ್ತೆ, ನಾವು ಮ ದಿನಪತ್ರಿಕೆಯಲ್ಲಿ ಬರ್ಬೋದು, ಸಾಕಷ್ಟು ಕಡೆ ನಮಗೆಲ್ಲ ಸಿಗ್ತದೆ, ಮ್ಯಾಗ್ಝಿನ್ಸ್ ಬರುತ್ತೆ. ಅಂಥದ್ದೆಲ್ಲ ಪಿಕ್ಚರ್ಸ್ ಎಲ್ಲ ತೋರಿಸ್ಬಿಟ್ಟು ಮಗುವಿಗೆ ಏನೇನು ಥರದ ಶಾರೀರಿಕ ಬದಲಾವಣೆ ಬರುತ್ತೆ, ಯಾವುದ್ರ ಬಗ್ಗೆ ಹೇಗೆ ಕಾಳಜಿ ಮಾಡ್ಕೊಳ್ಬೇಕು, ಮುಂದೆ ಪೀರಿಯಡ್ಸ್ ಬಂದುಬಿಟ್ರೆ ಅದನ್ನು ಹೇಗೆ ಕಾ ನಾವು ಹೈಜೀನ್ ಮೇಂಟೈನ್ ಮಾಡಬೇಕು, ಆ ಹೊತ್ತಲ್ಲಿ ಯಾವ ಥರದ ಆಹಾರ ಪದ್ಧತಿ ನೋಡ್ಕೊಳ್ಬೇಕು ಅಂತ ಇದ್ರ ಬಗ್ಗೆ ನಾವೆಲ್ಲ ತಿಳಿಸ್ಬೇಕು. ಹಾಗೆ ಅದರಲ್ಲಿ ಬರುವ ವ್ಯತ್ಯಾಸಗಳನ್ನು ಅಂದರೆ ವಾರ್ನಿಂಗ್ ಸೈನ್ಸ್ ಅಂತ ಹೇಳ್ತೀವಿ, ಯಾವ ಥರದ ತೊಂದರೆ ಬಂದಾಗ ಏ ಯಾವಾಗ ನಾವು ವೈದ್ಯರನ್ನು ಕಾಣಬೇಕು, ಇದರೆಲ್ಲದ್ರ ಬಗ್ಗೆ ನಾವು ತಿಳುವಳಿಕೆ ಮಗುಗೆ ಕೊಡಲಿಕ್ಕೆ ಆರಂಭ ಮಾಡಬೇಕು.
ಇನ್ನು ಪ್ರೌಢಾವಸ್ಥೆಯಲ್ಲಿ ಮಹಿಳೆಯರ ಆರೋಗ್ಯ ಎಷ್ಟು ಮುಖ್ಯನೋ ಹಾಗೆಯೇ ಮದುವೆಯ ನಂತರದ ಜೀವನದಲ್ಲೂ ಕೂಡ ಮಹಿಳೆಯಾದವಳಿಗೆ ಏನು ಅವರ ಆರೋಗ್ಯ ಅಷ್ಟೇ ಮುಖ್ಯ. ಯಾಕಂತಂದ್ರೆ ತನ್ನ ಜೀವವನ್ನು ಕೂಡ ಪಣಕ್ಕಿಟ್ಟು ಇನ್ನೊಂದು ಜೀವಿಗೆ ಜೀವವನ್ನು ನೀಡಲಿಕ್ಕೆ ಅವಕಾಶ ಇರುವಂಥದ್ದು ಮಹಿಳೆಯರಿಗೆ ಮಾತ್ರ. ಆದರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನರಿಗೆ ಮಕ್ಕಳಾಗುವಂತಹ ಭಾಗ್ಯವನ್ನು ಕಳ್ಕೊತಾ ಇರ್ತಾರೆ. ಎಷ್ಟೋ ಜನ ಮಹಿಳೆಯರು ಬಂಜೆತನವನ್ನು ಅನುಭವಿಸ್ತಾ ಇರ್ತಾರೆ. ಮತ್ತೆ ಅವರ ಆರೋಗ್ಯದ ವಿಚಾರವಾಗಿ ಸಾಕಷ್ಟು ಕಾಯಿಲೆಗಳಿಗೂ ಕೂಡ ತುತ್ತಾಗ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಬರ್ತಾ ಇದೆ ಮಾಡ್ರನೈಸ್ಡ್ ಲೈಫ್ ಸ್ಟೈಲ್ ಅಂತ ಹೇಳ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ ಕೆಲವೊಂದು ದುಷ್ಪರಿಣಾಮಗಳು ಕೂಡ ಆಗ್ತಾ ಇದೆ ನಮ್ಮ ನಮ್ಮ ಆರೋಗ್ಯದ ಮೇಲೆ, ಹಾಗೆ ಪ್ರೆಗ್ನೆಂಟ್ ಲೇಡೀಸ್ ಮೇಲೇ ಅದರ ಪರಿಣಾಮ ಬರ್ತಾ ಇದೆ. ಇದಕ್ಕೆ ಬೇಸಿಂದ ಹಿಡ್ಕೊಂಡು ಹೋಗಬೇಕು ಅಂತಂದರೆ ಏಜ್ ಆಫ್ ಮ್ಯಾರೇಜ್ ಡೆಫಿನೆಟ್ಲಿ ಎಲ್ಲರೂ ಕರಿಯರ್ ಓರಿಯೆಂಟೆಡ್ women ಆಗ್ತಾ ಇದ್ದಾರೆ. ನಾವೆಲ್ಲ ಒಪ್ಕೊಳ್ಬೇಕಾಗಿರೋದು ಬರ್ತಾ ಬರ್ತಾ ಮದುವೆ ವಯಸ್ಸು ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಮಗು ನಾವು ಮೊದಲಿನ ಮಗು ಮಾಡ್ಕೊಳ್ಳುವಂಥ ವಯಸ್ಸು ಕೂಡ ತುಂಬ ಜಾಸ್ತಿ ಆಗ್ತಾ ಇದೆ. ಅದ್ರ ಜೊತೆಗೆ ಕೆಲವೊಂದು ಅನ್ವಾಂಟೆಡ್ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ, ಅದರ ಬಗ್ಗೆ ನಾವು ತಿಳ್ಕೊಳ್ಬೇಕು. ಪ್ರೀ ಕನ್ಸೆಪ್ಷನಲ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಕೌನ್ಸ್ಲಿಂಗ್ ಅಂತ ಹೇಳ್ತೀವಿ. ಅಂದರೆ ಒಂದು ಮಗು ಮಾಡ್ಕೋಬೇಕಾದಾಗ ಆ ತಾಯಿ ಅಥವಾ ಹುಡುಗಿ ಎಷ್ಟು ಮಟ್ಟಿಗೆ ಅವಳ ಶರೀರವಾಗಲಿ ಅಥವಾ ಹಾರ್ಮೋನಲ್ಲಿ ಆಗಲಿ ಸೈಕಲಾಜಿಕಲಿ ಆಗಲಿ ಅವಳು ತಯಾರಿರ್ತಾಳೆ ಅನ್ನೋದ್ರ ಬಗ್ಗೆ ಕೌನ್ಸ್ಲಿಂಗ್ ತುಂಬ ಮುಖ್ಯವಾದದ್ದು. ಈ ಥರದ ಕೌನ್ಸ್ಲಿಂಗಲ್ಲಿ ನಾವೆಲ್ಲ ಆ ಹೆಣ್ಮಗಳದ್ದು ಚೆಕಪ್ ಮಾಡ್ತೀವಿ, ಎಷ್ಟು ಮಟ್ಟಿಗೆ ಅವಳ ಫರ್ಟಿಲಿಟಿ ಇದೆ, ಹೇಗೆ ಅವಳು ಕನ್ಸೀವ್ ಆಗ್ಬೋದು, ಕನ್ಸೀವ್ ಆಗೋಕ್ಕಿಂತ ಮುಂಚೆ ಅವಳಿಗೇನಾದರೂ ಆರೋಗ್ಯ ರೀತಿಯಿಂದ ತೊಂದರೆ ಇದೆಯಾ, ಅದನ್ನು ನಾವು ಸರಿಪಡಿಸ್ಕೊಂಡು ಒಂದು ಪ್ರೆಗ್ನೆನ್ಸಿ ಆದರೂ ಕೂಡ ಅದು ಒಳ್ಳೆ ರೀತಿಯ ಪ್ರೆಗ್ನೆನ್ಸಿ ಆಗಲಿ ಅನ್ನೋದಕ್ಕೆ ನಾವು ಪ್ರಿಪ್ರೇಷನ್ ಮಾಡ್ಕೋಬಹುದು.
ಮಾಡ್ಕೋಬಹುದು, ಹೌದು. ಇನ್ನು ಇಷ್ಟೊತ್ತು ಒಬ್ಬರು ಡಾಕ್ಟರ್ ಆಗಿ ಆರೋಗ್ಯದ ಬಗ್ಗೆ ತಿಳಿಸ್ಕೊಟ್ರಿ, ಮಹಿಳೆಯರಿಗೆ ಯಾವ ರೀತಿಯಾದಂತಹ ಪ್ರಿಕಾಕ್ಷನ್ಗಳನ್ನ ತಗೊಳ್ಬೇಕು ಅಂತ ತಿಳಿಸ್ಕೊಟ್ರಿ. ಇನ್ನು ರಾಜ್ಯ ಸರ್ಕಾರದ ಸೇವೆ ಮಾಡ್ತಿರುವಂತಹ ಒಬ್ಬರ ಹಸ್ಬೆಂಡ್ನ ಹೆಂಡತಿಯಾಗಿ, ಯಾಕಂತಂದ್ರೆ ಶರಣು ಪ್ರಕಾಶ್ ಪಾಟೀಲ್ ಸರು ಸಾಕಷ್ಟು ವರ್ಷಗಳಿಂದ ಏನು ರಾಜಕೀಯ ವ್ಯವಸ್ಥೆಯಲ್ಲಿ ಇರುವಂಥವ್ರು, ಒಬ್ಬ ಮಿನಿಸ್ಟರ್ ಆಗಿ ಉತ್ತಮವಾದಂತಹ ಸೇವೆಯನ್ನ ಕರ್ನಾಟಕದ ಜನರಿಗೆ ನೀಡ್ತಿರುವಂಥವ್ರು. ಹಾಗಾಗಿ ಅವರ ಹೆಂಡತಿಯಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇದು ತುಂಬ ಡಿಫಿಕಲ್ಟ್ ಕ್ವೆಶನ್ ಇದೆ. ಹೇಳಲಿಕ್ಕೇನು, ಅವರು ತಮ್ಮ ಕೆಲಸ ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದ್ರ ಬಗ್ಗೆ ನಂಗೆ ತುಂಬ ಹೆಮ್ಮೆ ಇದೆ. ಅವರು ಇನ್ನೂ ನಮ್ಮ ಜನರಿಗೆ ಉಪಯೋಗವಾಗುವಂಥ ಕೆಲಸ ಇನ್ನೂ ಜಾಸ್ತಿಯಾಗಿ ಮಾಡಲಿ ಅಂತ ಮಾಡುವಂಥ ಸೌಭಾಗ್ಯ ನಮಗಿನ್ನೂ ಸಿಗ್ತಾ ಇರಲಿ ಅಂತ ನಾನು ಬಯಸ್ತೇನೆ. ಆ್ಯಂಡ್ ಯಾವತ್ತೂ ಅವರಿಗೆ ನಾನು ಸಪೋರ್ಟಿವ್ ಆಗಿರ್ತೇನೆ, ಅದ್ರ ಬಗ್ಗೆ ನನಗೆ ತುಂಬ ಖುಷಿ ಇದೆ.
ಎಲ್ಲೋ ಒಂದು ಕಡೆ ಸರ್ ಅಷ್ಟೇ ನೀವು ಕೂಡ ಸಮಾಜ ಸೇವೆಯಲ್ಲಿ ನಿರತರಾಗಿರುವಂಥವ್ರು, ಆದರೆ ಪ್ರ ಪ್ರಚಾರದಿಂದ ಸ್ವಲ್ಪ ದೂರ ಅಷ್ಟೇ. ಹಾಗೆ ಮುಂದಿನ ದಿನಗಳಲ್ಲಿ ಏನಾದರೂ ರಾಜಕೀಯ ವ್ಯವಸ್ಥೆಗೆ ಬರುವಂತಹ ಯೋಚನೆಗಳೇನಾದರೂ ಇದೆಯಾ ಮ್ಯಾಮ್?
ಅಂಥದ್ರ ಬಗ್ಗೆ ಏನು ವಿಚಾರ ಇಲ್ಲ. ಅದ್ರ ಬಗ್ಗೆ ನಾನು ನನ್ನ ಪ್ರೊಫೆಷನ್ ಜೊತೆಗೆ ತುಂಬ ಖುಷಿಯಾಗಿದ್ದೇನೆ. ಇದ್ರ ಜೊತೆಗೆ womens day ಅಂದಾಗ ಇನ್ನೊಂದು ಮಾತು ನಾನು ಹೇಳಲೇಬೇಕು. ಕ್ಯಾನ್ಸರ್ ಪ್ರಿವೆನ್ಷನ್ ವ್ಯಾಕ್ಸಿನೇಷನ್ ಡ್ರೈವ್ ನಡೀತಾ ಇದೆ, ಅದನ್ನು ನಾವೆಲ್ಲರೂ ಒಪ್ಕೊಳ್ಬೇಕು, ನಾವು ಮಾಡ್ಕೊಳ್ಬೇಕು. ಎಚ್ ಪಿ ವಿ ವ್ಯಾಕ್ಸಿನ್ ಅಂತ ಹೇಳ್ತೀವಿ ನಾವು. ಎಲ್ಲ ನಮ್ಮ ಮಕ್ಕಳು ಒಂಬತ್ತರಿಂದ ಹದಿನಾಲ್ಕು ವರ್ಷದ ಮಕ್ಕಳಿದ್ದರೆ ಅವರಿಗೆ ಎರಡು ಡೋಸ್ ಅಷ್ಟೇ ವ್ಯಾಕ್ಸಿನ್ ಬೇಕಾಗುತ್ತೆ, ಅದನ್ನು ಕೊಡಿಸ್ಬೇಕು. ಅಕಸ್ಮಾತ್ ಮಿಂಚು ಹೋಗಿತ್ತು ಅಂತಂದರೆ ಏನು ಮಾಡೋದು ಅಂತ ಎಲ್ಲರಲ್ಲಿ ಅದು ಒಂದು ಕ್ವೆಶನ್ ಇದೆ. ಅದನ್ನು ನಾವು ಹದಿನಾಲ್ಕು ವರ್ಷದಿಂದ ನಲವತ್ತೈದು ವರ್ಷದವರೆಗೂ ಕೂಡ ಅದು ನಾವು ವ್ಯಾಕ್ಸಿನ್ ಕೊಡ್ಬೋದು. ಆವಾಗ ಮೂರು ಡೋಸ್ ಬೇಕಾಗುತ್ತೆ. ಮದುವೆಗಿಂತ ಮುಂಚೆ ಅದು ಕೊಟ್ಟಾಗ ಅದರ ಏನು ಇಫೆಕ್ಟಿವ್ನೆಸ್ ಇರುತ್ತಲ್ಲ ತುಂಬ ಜಾಸ್ತಿ ಇರುತ್ತೆ. ಇದರಿಂದ ನಾವು ಸರ್ವೈಕಲ್ ಕ್ಯಾನ್ಸರ್ ಪ್ರಿವೆಂಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ.
ಇನ್ನು ನಿರತವಾಗಿ ಸಮಾಜ ಸೇವೆಯಲ್ಲಿ ಇನ್ವಾಲ್ವ್ ಆಗಿದ್ರು ಕೂಡ, ಪ್ರಚಾರದಿಂದ ದೂರ ಇದ್ದು ಮಾಧ್ಯಮದಿಂದ ದೂರ ಇದ್ರು ಕೂಡ ನಮಗೆ womens day ಪ್ರಯುಕ್ತವಾಗಿ ಗ್ಯಾರಂಟಿ ನ್ಯೂಸ್ಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ರಿ. ಇನ್ನು ಇದ್ರ ಬಗ್ಗೆ ಮತ್ತೆ ಮಹಿಳೆಯ ದಿನಾಚರಣೆ ಬಗ್ಗೆ ಕೊನೆಯದಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಿಮಗೂ ತುಂಬ ಧನ್ಯವಾದ. ನಂದು ಇದು ಫಸ್ಟ್ ಇಂಟರ್ವ್ಯೂ ಅಂತ ಹೇಳ್ಕೊಳ್ತೀನಿ, ಭಾಳ ಶಾರ್ಟ್ ನೋಟಿಸಲ್ಲಿ. Thank you, thank you for that. ಎಲ್ಲ ಹೆಣ್ಮಕ್ಳಿಗೆ ಹೇಳೋದೇನು ಅಂತಂದರೆ, ತಾವೆಲ್ಲರೂ ತಮ್ಮ ಆರೋಗ್ಯವನ್ನು ಸರಿಯಾಗಿ ಕಾಪಾಡ್ಕೊಳ್ಬೇಕು. ನಾವೆಲ್ಲ ಹೆಣ್ಮಕ್ಳು ಡೆಫಿನೆಟ್ಲಿ ಎಲ್ಲರಿಗೂ ಸಪೋರ್ಟಿವ್ ಆಗಿರ್ತೀವಿ. ಒಂದು ಹೆಂಡತಿಯಾಗಿ, ಒಂದು ತಾಯಿಯಾಗಿ, ಒಂದು ತಂಗಿ, ಅಕ್ಕ, ಮಗಳು, ಎಲ್ಲ ರೀತಿಯಿಂದ ಸಪೋರ್ಟಿವ್ ಆಗಿ ನಮ್ಮ ಸೊಸೈಟಿನ, ನಮ್ಮ ಸ ಫ್ಯಾಮಿಲಿನ ನಾವು ಕಾಪಾಡ್ಕೊಂಡು ಬರ್ತಾ ಇರ್ತೀವಿ. ಅದನ್ನು ಆ ಮಾಡೋ ಕೆಲಸ ನಾವು ಇನ್ನಷ್ಟು ಇಫೆಕ್ಟಿವ್ ಆಗಿ ಮಾಡ್ಬೋದು ಯಾವಾಗ ನಾವು ಕೂಡ ಆರೋಗ್ಯವಂತರಿದ್ದಾಗ. ಸೊ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ತಾ ನಮ್ಮ ಊಟದಿಂದ, ನಮ್ಮ ವ್ಯಾಯಾಮದಿಂದ ನಮ್ಮಲ್ಲಿರುವ ಗೊಂದಲಗಳನ್ನು ಕಮ್ಮಿ ಮಾಡಿಕೊಂಡು ನಾವು ಯಾವತ್ತೂ ಅದು ಆ ಕೆಲಸ ಮಾಡಲಿಕ್ಕೆ ಇನ್ನೂ ಸಶಕ್ತರಾಗಬಹುದು. ಸೊ ಇದ್ರ ಕಡೆ ತಮ್ಮದೆಲ್ಲರದು ಗಮನ ಇರಲಿ ಅಂತ ಹೇಳಿಬಿಟ್ಟು ನನ್ನ ಎರಡು ಮಾತು ಮುಗಿಸ್ತೀನಿ. Thank you.
S, ಕೇಳಿದ್ರಲ್ಲ ವೀಕ್ಷಕರೇ, ಮಹಿಳೆಯರು ಆರೋಗ್ಯದಲ್ಲಿ ಯಾವ ರೀತಿಯಾದಂತಹ ಸುಧಾರಣೆಗಳನ್ನು ತರ್ಬೋದು, ಮಹಿಳೆಯರ ಆರೋಗ್ಯದ ಸುಧಾರಣೆಗಾಗಿ ಯಾವ ರೀತಿಯಾದಂತಹ ಪ್ರಿಕಾಕ್ಷನ್ಗಳು ತಗೊಳ್ಬೋದು, ಮತ್ತು ಫಿಸಿಕಲಿ ಮತ್ತು ಮೆಂಟಲಿ ಮಹಿಳೆಯಾದವಳು ಯಾವ ರೀತಿಯಾದಂತಹ ಸ್ಟ್ರಾಂಗ್ ಆಗಿ ಈ ಸಮಾಜದಲ್ಲಿ ಜೀವನವನ್ನು ನಡೆಸಬೇಕು ಮತ್ತು ಕರ್ನಾಟಕ ರಾಜ್ಯದ ಸೇವೆಯನ್ನು ಮಾಡ್ಕೊಂಡು ಬಂದಿರುವಂತಹ ಶರಣು ಪ್ರಕಾಶ್ ಪಾಟೀಲ್ ಸರ ಹೆಂಡತಿ ಆದರೂ ಕೂಡ ಸಾಕಷ್ಟು ಸಚ್ ಸಿಂಪಲ್ ಆ್ಯಂಡ್ ಹಂಬಲ್ ಆಗಿ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರು. ಅವರು ಕೂಡ ಸಮಾಜದಲ್ಲಿ ಸಾಕಷ್ಟು ಸೇವೆಯಲ್ಲಿ ತೊಡ್ಕೊಂಡಿದ್ರು, ಸಾಕಷ್ಟು ಏನು ಪ್ರಚಾರವನ್ನ ಹೊರತುಪಡಿಸಿ ಮಾಧ್ಯಮದಿಂದ ದೂರ ಉಳಿದು ಸಾಕಷ್ಟು ಸಮಾಜ ಸೇವೆಯಲ್ಲಿ ಸಮಾಜ ಮುಖೇನ ಕೆಲಸಗಳನ್ನ ಮಾಡಿಕೊಂಡು ಬಂದಿದ್ದಾರೆ. ಇನ್ನಷ್ಟು ಅವರಿಗೆ ಮುಂದಿನ ದಿನಗಳಲ್ಲಿ ಸಕ್ಸಸ್ ಸಿಗ್ಲಿ, ಹಾಗೇನೆ ಇನ್ನಷ್ಟು ಸಮಾಜ ಸೇವೆಗಳಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಅವ್ರಿಗೂ ಕೂಡ ಸಹಾಯ ಆಗ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಪವನ್ ಜೊತೆ ಶಮ್ಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.